Vishwavani TV special ವೀಕ್ಷಕರೆಲ್ಲರಿಗೂ ಸ್ಫೂರ್ತಿ ಕತೆ ಯಮುನಾ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇವತ್ತು ನಾನು ನಿಮ್ಮೊಂದಿಗೆ ಹಂಚಿಕೊಳ್ತಿರುವಂಥ ವಿಚಾರ, ನಾವು ದಯೆಯಿಂದಿರೋದು ಒಂದು ಶಕ್ತಿ, ದೌರ್ಬಲ್ಯವಲ್ಲ. ನನಗೆ ಆಗಾಗ ಕೇಳಲಾಗುವಂಥ ಎರಡು ಪ್ರಶ್ನೆಗಳು, ನಿಮ್ಮ ಶಕ್ತಿ ಸ್ಟ್ರೆಂತ್ ಯಾವುದು ಮತ್ತು ನಿಮ್ಮ ವೀಕ್ನೆಸ್ ದೌರ್ಬಲ್ಯ ಯಾವುದು ಅಂತ. ಯಾವಾಗಲೂ ನನ್ನ ಉತ್ತರ ಒಂದೇ ಆಗಿರುತ್ತೆ, ದಯೆಯಿಂದ ಇರೋದು. ಅದೇ ನನ್ನ ಶಕ್ತಿ, ಅದೇ ನನ್ನ ದೌರ್ಬಲ್ಯ ಕೂಡ. ಆದರೆ ಅದು ಮಿತಿ ಮೀರಿದ್ರೆ ದಯೆಯೂ ಕೂಡ ಸ್ವಯಂ ವ್ಯಾಕುಲತೆಗೆ ಕಾರಣ ಆಗುತ್ತೆ. ಸಾಮಾನ್ಯವಾಗಿ ನಾವೆಲ್ಲರೂ ಕೃತಜ್ಞತೆಯಿಂದ ಇರದ ಜನರ ಬಗ್ಗೆ ತುಂಬ ಸಹಾನುಭೂತಿ ಹೊಂದಿದ್ದಕ್ಕಾಗಿ ಮತ್ತು ಅವರ ಅಗತ್ಯತೆಗಳು ಮತ್ತು ನಿರೀಕ್ಷೆಗಳನ್ನು ಪೂರೈಸಿದ್ದಕ್ಕಾಗಿ ವಿಷಾದಿಸ್ತೀವಿ. ಯಾರಿಗಾದರೂ ದಯೆ ತೋರಿಸಿದ್ದಕ್ಕೆ ನಾನು ಎಂದಾದರೂ ವಿಷಾದಿಸಿದಿನ ಅಂತ ಕೇಳಿದ್ರೆ ನನ್ನ ಉತ್ತರ ಹೌದು. ಅನೇಕ ಬಾರಿ ಚಿರಪರಿಚಿತರಿಗೆ, ಆಪ್ತರಿಗೆ ಅನುಕಂಪ ತೋರಿ ಸಹಾಯ ಮಾಡಿರುವುದು ನನ್ನ ಜೀವನದಲ್ಲಿ ನನಗೆ ಹೆಚ್ಚು ನೋವನ್ನು ನೀಡಿದೆ. ಆದರೆ ಅಪರಿಚಿತರಿಗೆ ಮಾಡಿರುವಂತಹ ಸಹಾಯ ನನಗೆ ಅಪಾರ ತೃಪ್ತಿಯನ್ನು ಕೂಡ ನೀಡಿದೆ. ಕಾಲಕ್ರಮೇಣ ಅನುಭವಗಳು ಮತ್ತು ಸನ್ನಿವೇಶಗಳೊಂದಿಗೆ ನಾನು ಕಲಿತಂಥ ಪಾಠದ ಅರಿವಿನಿಂದ ನಾವು ಎಲ್ಲಿ ಗೆರೆ ಎಳಿಬೇಕು ಅಂತ ತಿಳಿದುಕೊಳ್ತೀವಿ. ದಯೆಯಿಂದ ವರ್ತಿಸೋದು ಮತ್ತು ಬಳಸಿಕೊಳ್ಳಲ್ಪಡುವುದರ ನಡುವೆ ವ್ಯತ್ಯಾಸವಿದೆ. ಉದಾರವಾಗಿರೋದು ಮತ್ತು ಲಘುವಾಗಿ ಪರಿಗಣಿಸಲ್ಪಡುವುದರ ನಡುವೆಯೂ ಕೂಡ ವ್ಯತ್ಯಾಸ ಇದೆ. ಆರೋಗ್ಯಕರ ಒಂದು ಮರವು ಹಣ್ಣುಗಳನ್ನು ನೀಡುತ್ತೆ, ಆದರೆ ಅದಕ್ಕೆ ನೀರು, ಸೂರ್ಯನ ಬೆಳಕು ಮತ್ತು ಕಾಳಜಿಯೂ ಕೂಡ ಬೇಕು. ನಾವು ನಮ್ಮ ಜೀವನವೂ ಕೂಡ ಅದೇ ರೀತಿ. ನಮ್ಮ ಶಕ್ತಿಯನ್ನು ರಕ್ಷಿಸಿಕೊಳ್ಳದಿದ್ರೆ ಬೇರೆ ಯಾರೂ ಕೂಡ ಅದನ್ನು ನಮಗಾಗಿ ರಕ್ಷಿಸೋದಿಲ್ಲ. ನಾವು ನಮ್ಮ ಸ್ವಂತ ಸಮಯವನ್ನು ಗೌರವಿಸದಿದ್ರೆ ಬೇರೆ ಯಾರೂ ಕೂಡ ಅದನ್ನು ಗೌರವಿಸೋದಿಲ್ಲ. ನಾವು ಇಲ್ಲ ಅಂತ ಹೇಳೋದಕ್ಕೆ ಕಲಿದಿದ್ರೆ ಜನರು ನಮ್ಮ ಹೌದು ಅನ್ನೋದು ಅಪರಿಮಿತ ಅಂತ ಭಾವಿಸ್ತಾರೆ. ಆದ್ರಿಂದ ಬುದ್ಧಿವಂತಿಕೆಯಿಂದ ಜನರನ್ನು ಆರಿಸ್ಕೊಳ್ಳಿ, ದಯೆಯಿಂದಿರಿ, ಆದರೆ ಯಾರ ಡೋರ್ ಮ್ಯಾಟ್ ಆಗಬೇಡಿ. ಉದಾರವಾಗಿರಿ, ಆದರೆ ತ್ಯಾಗ ಮಾಡಬೇಡಿ. ಯಾರಿಗಾದರೂ 10 ಬಾರಿ ನೀವು ಸಹಾಯ ಮಾಡಿದ ನಂತರ 11ನೇ ಬಾರಿ ನೀವು ಇಲ್ಲ ಅಂತ ಹೇಳಿದ್ರೆ ನೀವು ಅವರಿಗಾಗಿ ಮಾಡಿದ ಎಲ್ಲವನ್ನೂ ನಿರ್ಲಕ್ಷಿಸಿ ಅದನ್ನು ಮರೆತು ನಿಮ್ಮನ್ನು ಸ್ವಾರ್ಥಿಯಾಗಿ ಕಾಣುವಂತೆ ಮಾಡ್ತಾರೆ.
ಇದನ್ನು ನೀವು ಕೂಡ ಅನುಭವಿಸಿಯೇ ಇರ್ತೀರ. ಈ ಅನುಭವದ ಹೊರತಾಗಿಯೂ ಕೆಲವು ಜನರ ಸ್ವಭಾವವು ಇತರರ ಬಗ್ಗೆ ಸಹಾನುಭೂತಿಯಿಂದಿರುವಂತೆ ಮಾಡುತ್ತೆ. ಅದು ಸ್ವಭಾವವೇ ಹೊರತು ಅದು ದೌರ್ಬಲ್ಯ ಅಲ್ಲ. ವಾಸ್ತವವಾಗಿ ಅದೊಂದು ದೊಡ್ಡ ಶಕ್ತಿ. ನಿಸ್ವಾರ್ಥವಾಗಿ ನೀಡುವ ಜನರನ್ನು ದುರುಪಯೋಗಪಡಿಸ್ಕೊಳ್ಳುವ ಸ್ವಾರ್ಥ ಜನರು ಎಲ್ಲ ಕಡೆ ಇದ್ದೇ ಇರ್ತಾರೆ. ಆದರೆ ನನ್ನ ಅಭಿಪ್ರಾಯದಲ್ಲಿ ನಾವು ದಯೆ ತೋರುವ ವ್ಯಕ್ತಿಯಾಗಿಯೇ ಇರೋಣ. ನಮ್ಮನ್ನು ನಾವು ಬದಲಾಯಿಸಿಕೊಳ್ಳೋದು ಬೇಡ. ಯಾಕೆಂದರೆ ಪ್ರಪಂಚದಲ್ಲಿ ಅದನ್ನು ಗೌರವದಿಂದ ನೋಡುವ ಒಳ್ಳೆಯ ಜನರೂ ಕೂಡ ಇರ್ತಾರೆ. ನಿಮ್ಮ ಪ್ರಭಾವಲಯವು ಖಂಡಿತವಾಗಿಯೂ ಇತರ ದಯೆಯುಳ್ಳ ಜನರನ್ನು ಆಕರ್ಷಿಸುತ್ತೆ. ಕೆಲವೇ ಕೆಲವು ಕೃತಜ್ಞ ಇಲ್ಲದ ಜನರಿಂದಾಗಿ ನಂಬಿಕೆಯನ್ನು ಕಳೆದುಕೊಳ್ಳದಂತೆ ಮತ್ತು ನಮ್ಮನ್ನು ನಾವು ಬದಲಾಯಿಸಿಕೊಳ್ಳದಂತೆ ಪ್ರಯತ್ನ ಪಡೋಣ. ದಯೆ ತೋರೋದು ಎಂದರೆ ದುರ್ಬಲರಾಗಿರೋದು ಎಂಬ ಸಾಮಾನ್ಯ ತಪ್ಪು ಕಲ್ಪನೆ ಇದೆ. ಆದರೆ ಇದು ಸತ್ಯವಲ್ಲ. ನಿಜವಾದ ದಯೆ ಅಂದರೆ ಶಕ್ತಿ, ನ್ಯೂನ್ಯತೆ ಅಲ್ಲ. ಕಠಿಣವಾಗಿರಬಹುದಾದಂಥ ಈ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಅನುಕಂಪ ತೋರಲು ಧೈರ್ಯ ಬೇಕು, ಹೃದಯ ಬೇಕು. ಸ್ವಾರ್ಥದಿಂದಿರುವ ಸಮಾಜದಲ್ಲಿ ದಯಾ ಮನೋಭಾವವನ್ನು ಹೊಂದಲು ಆತ್ಮವಿಶ್ವಾಸ ಬೇಕು. ಹಾಗೆ ನಮ್ಮ ಬಸವಣ್ಣನವರು ಹೇಳಿರುವ ಹಾಗೆ ದಯೆಯೇ ಧರ್ಮದ ಮೂಲವಯ್ಯ. ಮತ್ತಷ್ಟು ನನ್ನ ಅನುಭವಗಳನ್ನು, ಅಭ್ಯಾಸಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ಬರ್ತೀನಿ ವಿಶ್ವವಾಣಿ ಟಿವಿ ಸ್ಪೆಷಲ್ನ ಮೂಲಕ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.